ಎಲ್ಲರಿಗೂ ಶರಣು ಶರಣಾರ್ಥಿ.
ಎಲ್ಲರೂ ಹೇಳಿ, ಶರಣು ಶರಣಾರ್ಥಿ.
ನರವಿಂದ್ಯದೊಳಗೆನ್ನ ಉಳುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಉಳುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಭಕ್ತಿ ಎಂಬ ಪಂಜರದೊಳಗಿಕ್ಕಿ, ಭಕ್ತಿ ಎಂಬ ಪಂಜರದೊಳಗಿಕ್ಕಿ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ. ನರವಿಂದ್ಯದೊಳಗೆನ್ನ ಉಳುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಉಳುಗಿಳಿಯ ಮಾಡಿ, ಉಳುಗಿಳಿಯ ಮಾಡಿ. ಶರಣು ಶರಣಾರ್ಥಿ.
ಸುಂದರ ಅವನಿಗೆ ಬಹಳ ಸುಂದರವಾದಂತಹ ವಚನವನ್ನು ಪ್ರಸ್ತುತಪಡಿಸಿದಂಥ ಅವನಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗ ಪರಮ ಪೂಜ್ಯರು ಹಾಗೂ ಇಲ್ಲಿ ನೆರೆದಂಥ ನಮ್ಮ ತಾಯಂದಿರು, ಪಾಲಕರು ಬಸವಣ್ಣನವರ ಪುತ್ಥಳಿಗೆ ಪುಷ್ಪಾರ್ಪಣೆಯನ್ನ, ಪುಷ್ಪವೃಷ್ಟಿಯನ್ನು ಮಾಡಬೇಕಾಗಿ ನಿಮ್ಮಲ್ಲಿ 10 ಜನ ಬರ್ರಿ ಸ್ವಲ್ಪ.
ನೀವೆಲ್ಲ ನಾಲ್ಕೈದು ಜನ ಬರ್ರಿ ಇಲ್ಲೇ. ಎಲ್ಲ ತಾಯಂದಿರಷ್ಟು ಪುಷ್ಪವೃಷ್ಟಿ ಮಾಡಿ. ಒಳಗೆ ಕಲಿಸಿದ್ವಿ ಬರ್ತೀವಿ. ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಓಂ ಶ್ರೀ ಗುರು ಬಸವಲಿಂಗಾಯ.
ಏಕಿ ಬಂದದ್ದು ದಟ್ಟಸ್ಯ. ಸುಮ್ಮನೆ.
ಬಸವಣ್ಣನೇ ತಾಯಿ, ಬಸವಣ್ಣನೇ.
ಎಲ್ಲರೂ ಬರ್ಬೇಕು, ಅವ್ರು ಕಿವಿ ಬರ್ಬೇಕು. ಹಿಂಗೆ ಇಲ್ಲಿ ನಿಂತವ್ರು ಆ ಕಡೆ ನಿಂತವ್ರು. ಆಯ್ತು.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನಿನ್ನಲ್ಲವಯ್ಯ ಕೂಡಲ ಸಂಗಮದೇವ. ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಾಪತಿಯ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ಸದ್ಗುರು ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಗೆ, ಹಾನಗಲ್ಲು ಕುಮಾರ.